Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಶುಭಾಷಿಣಿ. ಸಾಮಾನ್ಯವಾಗಿ ಈಗೆಲ್ಲ ಅವರೆಕಾಯಿ ಸೀಸನ್ ಅಲ್ವಾ, ಅದ್ರ ಸಿಪ್ಪೆನ ನೀವು ಎಸೆಯೋಕ್ಕೆ ಹೋಗಬೇಡಿ. ಕೆಲವರು ಹಸುಗಳಿಗೆ ಹಾಕ್ತಾರೆ, ಹಸು ಇಲ್ಲ ಅಂದರೆ ಸಿಟಿಗಳಲ್ಲಿರೋರೆಲ್ಲ ಎಸ್ದು ಬಿಡ್ತಾರೆ. ಅದನ್ನು ಎಸೆಯೋಕ್ಕೆ ಹೋಗಬೇಡಿ. ಅದನ್ನು ಒಂದು ಸ್ವಲ್ಪ ಒಣಗಿಸಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡರ್ ಮಾಡಿ ಅದನ್ನು ಗಿಡಗಳಿಗೆ ಹಾಕೋದ್ರಿಂದ ಗಿಡಗಳು ತುಂಬ ಸಮೃದ್ಧಿಯಾಗಿ ತುಂಬ ಚೆನ್ನಾಗಿ ಬೆಳೆಯುತ್ತೆ, ಒಳ್ಳೆ ಗೊಬ್ಬರನೂ ಕೂಡ ಸಿಗುತ್ತೆ. ನೀವು ಕೂಡ ಈ ಟಿಪ್ಸ್ನ ಫಾಲೋ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ನಾನು ಮನೆ ಹತ್ರನೇ ಈ ರೀತಿ ಪಾಟ್ಗಳನ್ನ ಇಟ್ಕೊಂಡಿದ್ದೀನಿ ನೋಡಿ. ಪ್ರತಿ ಸಲ ಈ ರೀತಿ ಸಿಪ್ಪೆಗಳು, ಕಡಲೆಕಾಯಿ ಸಿಪ್ಪೆ ಆಗಿರ್ಬೋದು, ಯಾವ ಸಿಪ್ಪೆನೂ ಕೂಡ ವೇಸ್ಟ್ ಮಾಡಲ್ಲ. ಅದು ಗೊಬ್ಬರ ರೀತಿ ಇರುತ್ತೆ. ಮತ್ತು ನೀರನ್ನು ಹಾಕೋದ್ರಿಂದ ತುಂಬ ಈಗ ಬೇಸಿಗೆ ಆಗಿರೋದ್ರಿಂದ ಅದು ಹಾಗೆ ಹಸಿಯಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಗಿಡಗಳೆಲ್ಲ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಈ ರೀತಿ ನೀವು ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಇದಾದಮೇಲೆ ಇದಕ್ಕೆ ನಾವು ನೀರನ್ನು ಹಾಕೋಣ. ನೀರು ಹಾಕೋದು ಅಂದರೆ ಬಾಟಲ್ಗೆ ಸ್ವಲ್ಪ ಡೈರೆಕ್ಟಾಗಿ ಜಗ್ಗಲ್ಲಿ ನೀರು ಹಾಕಿದಾಗ ನೀರು ಅಷ್ಟು ಇದಾಗಲ್ಲ. ಈ ಥರ ಬಾಟಲ್ಗಳಿಗೆ ಹೋಲ್ ಮಾಡಿಕೊಂಡು ಅದರ ಸಹಾಯದಿಂದ ಗಿಡಗಳಿಗೆ ನೀರು ಹಾಕೋದ್ರಿಂದ ತುಂಬ ನಿಧಾನಗತಿಯಲ್ಲಿ ನೀರನ್ನು ಹಾಕ್ತೀವಿ. ಅದು ನಿಧಾನವಾಗಿ ನೀರು ಕುಡಿಯುತ್ತೆ, ತುಂಬ ಚೆನ್ನಾಗಿ ಗಿಡಗಳು ಕೂಡ ಬೆಳವಣಿಗೆ ಆಗುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಅದೇ ಸಿಪ್ಪೆನ ನಾನು ಸ್ವಲ್ಪ ಒಂದು ಕಾಯಿ ಚಿಪ್ಕೆ ಹಾಕೋತಾ ಇದ್ದೀನಿ. ಕಾಯಿ ಚಿಪ್ಕೆ ಹಾಕ್ಕೊಂಡು ಒಂದು ಸ್ವಲ್ಪ ಬೇವಿನ ಸೊಪ್ಪಿನ ಪೌಡರ್ ಇದೆ, ಆ ಪೌಡರ್ನ ನಾನು ಅದರೊಳಗಡೆ ಹಾಕ್ತಾಯಿದ್ದೀನಿ. ಜೊತೆಗೆ ಒಂದು ಧೂಪ, ಮನೇಲೇ ನಾನೇ ತಯಾರು ಮಾಡಿರುವಂಥ ಧೂಪ ಇತ್ತು. ಹೇಗೆ ಧೂಪನ ತಯಾರು ಮಾಡೋದು ಅನ್ನೋದನ್ನು ನನ್ನ ವಿಡಿಯೋಸಲ್ಲಿದೆ, ಹೋಗಿ ಚೆಕ್ ಮಾಡಿ. ಬೇಕು ಅಂದರೆ ಫ್ರೆಂಡ್ಸ್ ನೀವು ಕೂಡ ಒಂದು ಸಲ ಮನೇಲಿ ಟ್ರೈ ಮಾಡಿ. ಬೆಂಕಡ್ಡಿನ ಗೀರಿ ಇಡೋದ್ರಿಂದ ಯಾವುದೇ ರೀತಿ ಸೊಳ್ಳೆಗಳಾಗಲಿ, ಜಿರಳೆಗಳಾಗಲಿ, ಹಲ್ಲಿಗಳಾಗಲಿ ಬರಲ್ಲ. ತುಂಬ ಅಂದರೆ ಇದರಲ್ಲಿ ಧೂಪ ಹಾಕಿರೋದ್ರಿಂದ ಒಳ್ಳೆ ಪರಿಮಳ ಬರ್ತಾ ಇದೆ. ನೆಕ್ಸ್ಟ್ ಇದನ್ನು ಡೋರ್ ಸೈಡ್ ಇಡಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನಿಮ್ಮ ಮನೆಗಳಲ್ಲಿ TV ಇರುತ್ತಲ್ವ, ಅದನ್ನು ಕ್ಲೀನ್ ಮಾಡೋಕ್ಕೆ ನಿಮ್ಮ ಮನೇಲಿ ಯಾವುದೇ ಪರ್ಫ್ಯೂಮ್ ಇದ್ರೂ ಸರಿ, ಒಂದು ಸ್ವಲ್ಪ ಕಾಟನ್ಗೆ ಪರ್ಫ್ಯೂಮ್ನ ಹಾಕ್ಕೊಂಡು TV clean ಮಾಡೋದ್ರಿಂದ ಎಷ್ಟೇ ಹಳೆ ಫಿಂಗರ್ಸ್ ಏನಾದರೂ ಮಕ್ಕಳು ಕಲೆ ಮಾಡಿದರೂ ಕೂಡ ಅದು ಕೂಡ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಮನೆಗಳಲ್ಲಿ ಸ್ವಿಚ್ ಬೋರ್ಡ್ ಇರುತ್ತೆ, ಅದರಲ್ಲಿ ಸಣ್ಣ ಸಣ್ಣ ಹೋಲ್ ಇರುತ್ತೆ. ಅಲ್ಲಿ ಮಕ್ಕಳು ಏನಾದ್ರು ಫಿಂಗರ್ಸ್ ಹಾಕ್ಬಿಡ್ತಾರೆ, ಭಯ ಇರುತ್ತೆ. ಅಂಥ ಟೈಮಲ್ಲಿ ನಿಮ್ಮ ಮನೇಲಿ ನೀವೇ ಸ್ಟಿಕ್ಕರ್ ಉಪಯೋಗಿಸ್ತಾ ಇರ್ತೀರಲ್ಲ ಹಣೆಗೆ, ಅಂಥ ಸ್ಟಿಕ್ಕರ್ಗಳಿಂದ ಕವರ್ ಮಾಡಿದ್ರೆ ಯಾವುದೇ ರೀತಿ ಭಯ ಇರಲ್ಲ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ. Thank you so.